ಹಾಯ್ ಹಲೋ, ಇವತ್ತು ಒಂದು ಕಥೆಯಿಂದ ಬಂದಿರುವೆ ನಾ ವಾಣಿ ಎಕ್ಸ್ಪ್ರೆಸ್ಸಿಂದ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಸುಂದರವಾದ ಊರು. ಆ ಊರಿನ ಹಳ್ಳಿಯಲ್ಲಿ ರೈತರು ಕೆಲಸ ಮಾಡಬೇಕಾದರೆ ಅದೊಂದು ದಿನ ತಮ್ಮ ಹೊಲದಲ್ಲಿ ಚೇಳನ್ನು ನೋಡಿದರು. ಕೂಡಲೇ ಅದನ್ನು ಬಡಿಗೆಯಲ್ಲಿ ಅದನ್ನು ಕೊಂದು ಹಾಕಿದರು. ಅಲ್ಲೇ ಇದ್ದ ಅದರ ಮರಿಗಳನ್ನು ನೋಡುತ್ತಾ ಅಳುತ್ತಾ ಕುಂತವು. ಹೀಗೆ ನಾಲ್ಕೈದು ತಿಂಗಳು ಕಳೆದವು. ಆ ನಂತರ ಆ ನಂತರ ಅವರಿದ್ದ ಜಾಗದಲ್ಲಿ ಆ ಚೇಳು ಮರಿಯನ್ನು ಬಂದವು. ಬಂದು ನೋಡಿ ನೋಡುತ್ತಿದ್ದಂತೆ ಅವರ ಮೈಮೇಲೆ ಓಡಿ ಬಂದವು ಚೇಳು. ಮತ್ತೆ ಏನು ಮಾಡೋದಪ್ಪ ಅಂತಂದು ಮತ್ತೆ ಅದರ ಚೇಳಿನ ಮೇಲೆ ಬಡಿಗೆ ತಗೊಂಡು ಹೊಡೆಯಲು ಆರಂಭಿಸಿದವು. ಆ ನಂತರ ಆ ಚೇಳು ಮರಿಗಳನ್ನು ಎರಡು ಮೂರು ಮರಿಗಳನ್ನು ಕೊಂದರು. ಆ ನಂತರ ಮಿಕ್ಕಿದ ಚೇಳನ್ನು ಅವರನ್ನು ಅಟ್ಟಾಡಿಸಿಕೊಂಡು ಓಡಿ ಹೋದವು. ಎಷ್ಟೇ ಓಡಿದರೂ ಆ ಮರಿ ಬೆನ್ನು ಬಿಡದೆ ಓಡಿ ಓಡಿ ಬಂದು ಆ ಮರಿಯನ್ನು ನೋಡಿದವು. ಮತ್ತೆ ತಮ್ಮ ಮನೆಗೆ ಹೋದವು. ಅದೇ ಕುಟುಂಬದ ಯುವಕ ರಾತ್ರಿ ಹೊತ್ತು ಹೊಲದಿಂದ ಮನೆಗೆ ಬರಬೇಕಾದರೆ ಒಂದು ಮೂರ್ನಾಲ್ಕು ಚೇಳುಗಳು ಬಂದು ಅವನ ಮೈಮೇಲೆ ಕಚ್ಚಿದವು. ಆಗ ಅವನು ಏನು ಮಾಡಬೇಕು ಎಂಬುದು ತಿಳಿಯಲಿಲ್ಲ. ಆಗ ಊರು ಬರುವಷ್ಟರೊಳಗೆ ಅಲ್ಲೇ ದಾರಿಯಲ್ಲಿ ಬಿದ್ದು ದಾರಿಯಲ್ಲಿ ಬೀಳುವುದನ್ನು ಒಬ್ಬನು ನೋಡಿಕೊಂಡು ಆಮೇಲೆ ಊರಿನವರು ಬಂದು ಎಲ್ಲರೂ ಏನಾಯಿತು ಏನಾಯಿತು ನೋಡುವಷ್ಟರೊಳಗೆ ಅವನು ಚೇಳು ಕಚ್ಚಿದೆ ಎಂದು ಸುದ್ದಿ ಗುರ್ತಾದ ತಕ್ಷಣ ಅವಾಗ ಊರಿನವರೆಲ್ಲ ಸೇರಿ ಅವನಿಗೆ ಔಷಧಿ ಹಾಗೂ ಉಪಚಾರ ಮಾಡಿದರು. ಅಷ್ಟೆಲ್ಲ ಮಾಡಿದರೂ ಸಹ ಅವನು ಬದುಕಿ ಬದುಕಿ ಬರಲು ಸಾಧ್ಯವಾಗಲಿಲ್ಲ. ಊರನ್ನೆಲ್ಲ ಊರನ್ನ ಎಲ್ಲರೂ ಸೇರಿ ಅಳುತ್ತಾ ಕುಳಿತರು. ಇನ್ನೊಂದು ಸಾರಿ ಹೊಲದಲ್ಲಿ ನಾವು ಕೆಲಸ ಮಾಡುವಾಗ ಹಾವು ಅಥವಾ ಚೇಳು ಇತ್ಯಾದಿಗಳು ಬಂದರೆ ನಾವು ಜಾಗ್ರತೆಯಾಗಿ ಕೊಲ್ಲಬೇಡಿ, ಬಿಟ್ಟು ಬಿಡಬೇಕು ಅನ್ನೋದು ಊರಿನವರೆಲ್ಲರೂ ತೀರ್ಮಾನ ಮಾಡಿದರು. ಆವಾಗಿನಿಂದ ಈಗಿನವರೆಗೂ ಸಣ್ಣ ಹುಳು ಸಹಿತ ಬಂದರೂ ಆ ರೈತರು ಏನೂ ಮಾಡೋದಿಲ್ಲ. ಆವಾಗಿಂದ ಆ ಹೊಲದಲ್ಲಿ ಅಥವಾ ಬೇರೆಲ್ಲಿ ಸಾವು ನೋವು ಇಲ್ಲ. ನೋಡ್ತಾ ಇರಿ ನಮ್ಮ ವಾಣಿ ಎಕ್ಸ್ ವಾಣಿ express.